ಇದು ನೋಡಿ ಬೀಜದ ಶುಂಠಿ. ಅಂದರೆ ಈ ಶುಂಠಿಗೆ ತುಂಬ ಡಿಮ್ಯಾಂಡ್ ಇದೆ. ಮನೆ ಬಾಗಿಲಿಗೆ ಬಂದು ತೊಗೊಂಡೋಗ್ತಾರೆ ಈ ಅರಿಶಿನ ಶುಂಠಿನೆಲ್ಲ. ಇವೆಲ್ಲ ಸಾವಯವ ಗೊಬ್ಬರದಿಂದ ಬೆಳೆದಿರೋದು, ಹಾಗಾಗಿ ಇದಕ್ಕೆ ತುಂಬಾ ಡಿಮ್ಯಾಂಡ್ ಇರುತ್ತೆ. ನೋಡಿ ಈ ಥರ ಇರುತ್ತೆ ಇದು. ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ ಮತ್ತು ಕೊಳ್ತೋಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿರುತ್ತಿದು. ನೋಡಿ ಈ ರೀತಿಯಾಗಿದೆ. ನೋಡಿ ಈ ರೀತಿ ಇರಬೇಕು. ಇದು ನಾಟಿ ಅರಿಶಿನ ಇದು, ಮತ್ತು ಆ ಕಡೆ ಇರೋದು ನಾಟಿ ಶುಂಠಿ. ಇದರಿಂದ ತುಂಬ ನಮಗೆ ಲಾಭ ಇದೆ, ಯಾಕೆಂದರೆ ಇದು ತುಂಬಾ ಡಿಮ್ಯಾಂಡ್ ಇರುತ್ತೆ. ಇದು ತುಂಬಾ ಮೆಡಿಷನಿಗೆಲ್ಲ ತುಂಬಾ ಹೋಗುತ್ತೆ ಇದು. ನೋಡಿ ಈ ಶುಂಠಿ ಅಂತೂ ಹೇಗಿದೆ ಅಂದರೆ ಇದು ತುಂಬಾ ಡಿಮ್ಯಾಂಡ್ ಇದೆ. ಎಲ್ಲ ಕೇಳ್ತಾ ಕೇಳ್ತಾ ಬರ್ತಾರೆ ಮನೆ ಹತ್ರ ಎಲ್ಲ, ಶುಂಠಿ ಇದ್ದರೆ ತೊಗೊಂಡೋಗ್ತೀವಿ ಅಂತ. ಒಳ್ಳೆ ರೇಟ್ ಇದೆ ಇದಕ್ಕೆ. ಇದು ಏನಿಲ್ಲ ಅಂದರೆ ಕ್ವಿಂಟಲಿಗೆ ಒಂದು ಮೂವತ್ತು ಸಾವಿರ ಹಿಂಗೆಲ್ಲ ಇದೆ ಇದು, ಅಷ್ಟು ರೇಟ್ ಇದೆ ಇದು. ಹೋದ ಸಲ ಬಂದಿದ್ದರು ಕೇಳೋಕ್ಕೆ ಅಂತ ಇಲ್ಲೆಲ್ಲ, ನಾವು ಕೊಡಲಿಲ್ಲ, ಹಾಗೆ ಇಟ್ಕೊಂಡಿದ್ದು. ನಾವು ಸ್ವಲ್ಪ ಬೆಳೆದಿದ್ವಲ್ಲ, ಹಾಗಾಗಿ ಹಾಗೆ ಇಟ್ಕೊಂಡಿದ್ವಿ. ನೋಡಿ ಹೇಗಿದೆ ತೋರಿಸ್ತೀನಿ ನೋಡಿ. ಇಷ್ಟು ಚಿಕ್ಕದಾಗಿರೋದು ನೋಡಿ, ಇಷ್ಟೇ ಇರೋದು ಇದು. ಅಂದರೆ ಇದು ಸಾವಯವ ಗೊಬ್ಬರದಿಂದ ಬೆಳೆದಾಗ ಹೆಚ್ಚಿಗೆ ದೊಡ್ಡ ಬರಲ್ಲ ಇದು, ಇಷ್ಟೇ ಬರೋದು. ಇಲ್ಲ ಒಂದು ಸ್ವಲ್ಪ ದೊಡ್ಡ ಬರುತ್ತೆ ಅಷ್ಟೇ. ಇದು ಎಷ್ಟು ಚೆನ್ನಾಗಿರುತ್ತೆ, ನೀವು ಎಷ್ಟು ಒಂದು ವರ್ಷ ಇಟ್ಟರೂ ಹಾಳಾಗೋದಿಲ್ಲ, ಹೀಗೆ ಇರುತ್ತೆ ಇದು. ಮೊಳಕೆ ಬಂದಿರುತ್ತೆ, ಹೀಗೆ ಇರುತ್ತೆ, ಹಾಳಾಗೋದಿಲ್ಲ ಇದು. ಹಾಗಾಗಿ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡಿ ಈ ಥರ ಇದೆ ನೋಡಿ, ನಾನಿನ್ನೂ ಕ್ಲೀನ್ ಮಾಡಿಲ್ಲ ಏನು. ನೋಡಿ ಹೇಗಿದೆ ನೋಡಿ, ಇಲ್ಲಿ ಬಂದ್ರೇ ಗಮ್ ಅನ್ನತ್ತೆ. ನೋಡಿ ಈ ಥರ ಶುಂಠಿ ಸಿಕ್ಕಿದ್ರೆ ಎಲ್ಲೂ ಬಿಡಬೇಡಿ, ನೀವು ತಂದಿಟ್ಕೊಳ್ಳಿ. ಸ್ವಲ್ಪ ಮನೆ ಹತ್ರ ಹಾಕ್ಕೊಂಡ್ರೆ ಆಮೇಲೆ ನಾವೇ ಅದನ್ನು ಜಾಸ್ತಿ ಮಾಡಿ ಸೇಲ್ ಮಾಡ್ಬೋದು. ಮನೆಯಲ್ಲೇ ಕುತ್ಕೊಂಡು ಸುಲಭವಾಗಿ ದುಡ್ಡು ಮಾಡ್ಬೋದು ಇದರಿಂದ. ನಾನು ಈಗ ಇದೇ ಅದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಬೀಜದ ಶುಂಠಿನ. ಇದನ್ನು ತರಬೇಕು ಅಂದರೆ ನನಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಸಾವಿರ ಬೇಕಿತ್ತು. ನಾನೇ ಕುತ್ಕೊಂಡೆಲ್ಲ ಮಾಡಿರೋದ್ರಿಂದ ನನಗೆ ಈಗ ಅದು ಲಾಭ. ಈಗ ನೋಡಿ ಇಲ್ಲಿ ನಾನೀಗ ಶುಂಠಿ ಏರಿ ಮಾಡ್ತಾಯಿದ್ದೀವಿ. ಅಂದರೆ ನಿಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದ್ದರೆ ಈ ರೀತಿ ಏರಿ ಮಾಡಿ ಹಾಕ್ಕೋಬೋದು. ಇಲ್ಲ ಮನೆಗೆ ಬಳಸೋದಾದರೆ ನೀವು ಒಂದು ಬ್ಯಾಗಿಗೆ, ಆನ್ಲೈನಲ್ಲಿ ಬ್ಯಾಗ್ ಸಿಗುತ್ತಲ್ವ, ಆ ಬ್ಯಾಗಿಗೆ ಹಾಕ್ಕೋಬೋದು. ಇಲ್ಲಾಂದರೆ ಮಣ್ಣಿನ ಪಾಟೆಲ್ಲ ಸಿಗ್ತಾವಲ್ಲ, ಅದಕ್ಕೆ ಹಾಕಿ ಇಟ್ಕೊಳ್ಳಿ. ನೀವು ಎಷ್ಟು ಟೈಮ್ ಹಾಕಿದ್ರೂ ಅದರಲ್ಲಿ ಚೆನ್ನಾಗಿರುತ್ತೆ. ಆದಷ್ಟು ಮಣ್ಣಿನ ಪಾಟಲ್ಲೇ ಹಾಕ್ಕೊಳ್ಳಿ. ನೋಡಿ ಈ ಥರ ಏರಿ ಮಾಡಬೇಕು. ಅಂದರೆ ನಾವಿದು ಹೆಚ್ಚಿಗೆ ಮಾಡೋದ್ರಿಂದ ಈ ರೀತಿ ಮಾಡ್ತಾಯಿದ್ದೀವಿ. ಇಲ್ಲಿ ತುಂಬ ಬಿಸಿಲಿದೆ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ ನೋಡಿ. ತುಂಬಾ ಬಿಸಿಲಿದೆ. ನಾನು ವಿಡಿಯೋ ಮಾಡುವಾಗ ತುಂಬ ಬಿಸಿಲಿತ್ತು. ಈಗ ಬೆಳಿಗ್ಗೆ ನಾವೆಲ್ಲ ಈಗ ಏರಿ ಎಲ್ಲ ಮಾಡಿ ತುಂಬ ಮಳೆ ಇತ್ತು. ಇವತ್ತು ಬೆಳಗ್ಗಿಂದ ಸ್ವಲ್ಪ ಬಿಸಿಲು, ಎರಡು ದಿನದಿಂದ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಬಂದಿತ್ತು. ಅದಕ್ಕೆ ನೀರು ಹೋಗ್ಲಿಕ್ಕೆಲ್ಲ ಈ ಥರ ಹಿಂಗೆ ಸೈಡಿಗೆಲ್ಲ ಓಣಿ ಥರ ಮಾಡಿದ್ದೀವಿ. ಆ ಏರಿ ಮಾಡ್ದಲ್ಲೆಲ್ಲ ಸ್ವಲ್ಪ ಡೌನ್ ಮಾಡಿ ಬಿಡಬೇಕು. ಆ ನೀರೆಲ್ಲ ನೋಡಿ ಈ ಥರ ಮಾಡಿದಾಗ ಆ ನೀರೆಲ್ಲ ಕೆಳಗಡೆ ಇಳಿದು ಹೋಗುತ್ತೆ, ಇಲ್ಲಾಂದರೆ ಶುಂಠಿ ಎಲ್ಲ ಕೊಳ್ತೋಗ್ಬಿಡುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನ.
ಈ ಥರ ಒಂದು ಮಾಡ್ಕೊ ಏರಿ ಮಾಡಿಬಿಟ್ರೆ ಆಯಿತು. ಅದನ್ನು ಅದ್ರ ಮೇಲೆ ಇಟ್ಬಿಟ್ಟು ಗೊಬ್ಬರ ಹಾಕಿ ಮಣ್ಣು ಹಾಕಿದರೆ ಮುಗೀತಿದು. ಆಮೇಲೆ ಇನ್ನು ನಾವೇನು ಕೆಲಸ ಮಾಡೋದಿರಲ್ಲ ಇದರಲ್ಲಿ. ಕೆಲವರು ಈಗ ಕೇರಳದಿಂದೆಲ್ಲ ಬಂದು ಇಲ್ಲೆಲ್ಲ ಮಾಡ್ತಾರಲ್ವ, ಅವರೆಲ್ಲ ದುಡ್ಡಿಗಾಗಿ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಕಳೆ ತೆಗೆಸ್ತಾರೆ, ಗೌರ್ಮೆಂಟ್ ಗೊಬ್ಬರ ಹಾಕಿಸ್ತಾರೆ. ಅದನ್ನೆಲ್ಲ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಆ ಶುಂಠಿಗೆಲ್ಲ ಬೆಲೆ ಇರೋದಿಲ್ಲ, ಕಮ್ಮಿ ಇರುತ್ತೆ. ನೋಡಿ, ಇದು ಮಾತ್ರ ನಾಟಿ ಶುಂಠಿ, ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ನೋಡಿ ಇಲ್ಲಿ ಹೇಗಿದೆ, ಈ ಥರ ಇಡಬೇಕು. ಮತ್ತು ಇದು ಒಂದು ವರ್ಷ ಇಟ್ಟರು ಇದು ಏನೂ ಆಗೋದಿಲ್ಲ ಬೀಜದ ಶುಂಠಿ ಇದು. ನೋಡಿ ಹೆಂಗಿದೆ ಅಂದರೆ, ನೋಡಿ ಈ ಥರ ಇದೆ ನೋಡಿ. ನಾನಾಗಲೇ ನಾಲ್ಕು ತಿಂಗಳಾಯ್ತು ಅದನ್ನ ಕಿತ್ತಿಟ್ಟು. ಎಷ್ಟು ಚೆನ್ನಾಗಿ ಮೊಳಕೆ ಬಂದು ಹೇಗಿದೆ ನೋಡಿ. ಮಾತ್ರ ಮಣ್ಣಿನ ನೆಲದ ಮೇಲೆ ಇಡಬೇಕು, ನೀವು ಸಿಮೆಂಟಿನ ನೆಲದ ಮೇಲೆಲ್ಲ ಇಡಬಾರ್ದು. ಅದು ಮಣ್ಣು ಕಿತ್ಕೊಂಬಂದು ಹಾಗೇ ಇಡಬೇಕು, ಆವಾಗಲೇ ಅದೇನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಎಲ್ಲ ಏರಿ ಮಾಡಿ ಇದ್ರ ಮೇಲೆ ಹೀಗಿಡಬೇಕು ಮೂರು ಮೂರು ಬೀಜನ. ಆಮೇಲೆ ಇದಕ್ಕೆ ಗೊಬ್ಬರ ಹಾಕಿ ಮಣ್ಣು ಹಾಕಬೇಕು. ಮೊಳಕೆ ಎಲ್ಲ ಬಂದ ಮೇಲೆ ಅದಕ್ಕೆ ಮಣ್ಣು ಹಾಕೋದು ಹೇಗೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಈ ಥರ ಮಾಡಬೇಕು. ಇದು ನಾವು ಏರಿ ಮಾಡಿದಾಗ ಮಳೆ ಇರಲಿಲ್ಲ, ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಆದರೂ ಬೇಗ ಇದನ್ನು ಮುಗಿಸೋಣ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಶುಂಠಿ ಎಲ್ಲ ನೆಡ್ತಾ ಇದ್ದಿ ನೆಡ್ತಾ ಇದ್ದೀವಿ. ನಮ್ಮ ಮನೆಯವ್ರು ನೋಡಿ ನೆಡ್ತಾ ಇದ್ದಾರೆ, ಈ ಥರ ಎಲ್ಲ ಶುಂಠಿನ ನೆಡ್ತಾ ಇದ್ದಾರೆ. ಇದನ್ನು ನಟ್ಟು ಈಗ ನಾವು ಗೊಬ್ಬರ ಮಣ್ಣು ಎಲ್ಲ ಹಾಕಬೇಕು. ಅದು ಮೇಲ್ಗಡೆ ಗೊಬ್ಬರ ಹಾಕಿ ಮಣ್ಣು ಹಾಕಿದ್ರೆ ಅದು ಶುಂಠಿ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕಿನ್ನೇನೂ ಮಾಡೋದಿಲ್ಲ, ನಾವು ಸಾವಯವ ಗೊಬ್ಬರದಿಂದ ಬೆಳೆಯೋ ನೋಡಿ ಈ ಥರ ಗೊಬ್ಬರ ಹಾಕೋದು, ಇದು ಸಾವಯವ ಗೊಬ್ಬರ. ಇದರಲ್ಲಿ ಬೆಳೆದಿರೋ ಶುಂಠಿ ಇದೆಯಲ್ಲ, ಇದಕ್ಕೆ ಡಿಮ್ಯಾಂಡ್ ಇರೋದು. ಇದಕ್ಕೆ ರೋಗ ಎಲ್ಲ ಏನೂ ಬರೋದಿಲ್ಲ, ನಾವು ಏನೂ ಮಾಡಬೇಕಾಗಿಲ್ಲ, ಇಷ್ಟೇ ಇದು ಕೆಲಸ ಮಾಡೋದು. ನೋಡಿ ಇಲ್ಲಿ ಸ್ವಲ್ಪ ಅರಿಶಿನ ಇಲ್ಲಿ ಸ್ವಲ್ಪ ಹಾಕಿದ್ದೀನಿ, ಮತ್ತೆಲ್ಲ ಬೇರೆ ಕಡೆ ಹಾಕಿದ್ದೀನಿ. ಅರಿಶಿನಕ್ಕೂ ಅಷ್ಟೇ ತುಂಬಾ ಡಿಮ್ಯಾಂಡ್ ಇದೆ. ನೋಡಿ ಹೇಗಿದೆ ನೋಡಿ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಅಂತ ನಡ್ತಾ ಇದ್ದೀವಿ, ಬೇಗ ಬೇಗ ನಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ಮಣ್ಣೆಲ್ಲ ಹಾಕಬೇಕಲ್ಲ ಅದ್ರ ಮೇಲೆ, ಹಾಗಾಗಿ. ಯಾರ್ಯಾರು ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹಿಂಗೆ ಒಳ್ಳೊಳ್ಳೆ ವೀಡಿಯೋನೆಲ್ಲ ನಾನು ಪ್ರತಿದಿನ ತರ್ತೀನಿ. ನಾಳೆ ಮತ್ತೆ ನಿಮ್ಗೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ನೋಡಿ ಇಲ್ಲಿ ಹೇಗೆ ಮಳೆ ಬರ್ತಿದೆ ಅಂದರೆ ತುಂಬಾ ಮಳೆ ಬರ್ತಿದೆ ಇಲ್ಲಿ. ಇದು ಮಲೆನಾಡಾಗಿರೋದ್ರಿಂದ ತುಂಬಾ ಮಳೆ ಬರುತ್ತೆ ಇಲ್ಲಿ. ಎಲ್ಲರಿಗೂ ಧನ್ಯವಾದಗಳು ನನ್ನ ಚಾನಲ್ನೆಲ್ಲ ವೀಕ್ಷಣೆ ಮಾಡಿದವರಿಗೆ.